ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಭರವಸೆಯ ನಾಯಕ ಎಚ್.ಸಿ. ಯೋಗೀಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಎಂ ಶಿವಕುಮಾರ್, ಉತ್ತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಶಿವಮೊಗ್ಗ. ಶೈಕ್ಷಣಿಕ ಅಭಿವೃದ್ಧಿ, ಮಹಿಳಾ ಸಬಲೀಕರಣ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನೀಡಿದ ಸೇವೆಗಾಗಿ ವಿಜಯವಾಣಿ ದಿನಪತ್ರಿಕೆಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಗೆ ಭಾಜನರಾದ ಕೆಇ ಕಾಂತೇಶ್ ರವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು Marikamba micro finance, Pace PU college, Shrigandha ಸಾಂಸ್ಕೃತಿಕ ಸಂಸ್ಥೆ, ನಂದನ ಎಜುಕೇಷನ್ ಟ್ರಸ್ಟ್, ರಾಷ್ಟ್ರಭಕ್ತರ ಬಳಗ, ಶಿವಮೊಗ್ಗ. ರಾಜ್ಯದ ಮುಜರಾಯಿ ಇಲಾಖೆಗೆ ಒಳಪಡುವ ದೇವಸ್ಥಾನಗಳಿಗೆ ಬಾಕಿ ಇರುವ ಅನುದಾನವನ್ನು ತಕ್ಷಣ ಬಿಡುಗಡೆ ಮಾಡುವಂತೆ ಶಾಸಕ ಎಸ್ಎನ್ ಚನ್ನಬಸಪ್ಪ ಅವರು ವಿಧಾನಸಭಾ ಅಧಿವೇಶನದಲ್ಲಿ ಮನವಿ ಮಾಡಿದರು. 2022ರಲ್ಲಿ ದೇವಸ್ಥಾನಗಳಿಗೆ ಘೋಷಿಸಲಾದ 5 ಕೋಟಿ ರೂಪಾಯಿ ಅನುದಾನದಲ್ಲಿ ಕೇವಲ ಶೇಕಡ 50ರಷ್ಟು ಮಾತ್ರ ಬಿಡುಗಡೆಯಾಗಿದೆ. ಸರ್ಕಾರ ಬದಲಾದ ನಂತರ ಅನುದಾನಕ್ಕಾಗಿ ಮನವಿ ಮಾಡಿದಾಗ ಹಣವಿಲ್ಲ ಎಂಬ ಉತ್ತರ ದೊರೆತಿದೆ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಇದು ಭಕ್ತರ ಧಾರ್ಮಿಕ ಭಾವನೆಗಳನ್ನು ನಿರ್ಲಕ್ಷಿಸಿದಂತಿದೆ. ಮುಜರಾಯಿ ಸಚಿವರು ಮುಖ್ಯಮಂತ್ರಿಗಳ ಬಳಿ ಕೇಳಿ ಎಂದು ಅಸಹಾಯಕ ಉತ್ತರ ನೀಡಿರುವುದು ಆಡಳಿತದ ಅಸಮರ್ಥತೆಯನ್ನು ತೋರಿಸುತ್ತದೆ. ಸರ್ಕಾರ ಬದಲಾದರೂ ದೇವಸ್ಥಾನಗಳ ಅಭಿವೃದ್ಧಿಗೆ ನೀಡುವ ಬದ್ಧತೆ ಬದಲಾಗಬಾರದು. ದೇವಸ್ಥಾನಗಳು ಪೂಜಾ ಸ್ಥಳಗಳ ಜೊತೆಗೆ ನಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಕಾಪಾಡುವ ಕೇಂದ್ರಗಳಾಗಿವೆ ಎಂದು ಚನ್ನಬಸಪ್ಪ ಹೇಳಿದರು.
ಸನ್ಮಾನ್ಯ ಅಧ್ಯಕ್ಷರೇ, 73 ಅಡಿಯೊಳಗಡೆ ಸನ್ಮಾನ್ಯ ಮುಜರಾಯಿ ಸಚಿವರಿಗೆ ಒಂದು ಗಮನ ಸೆಳೆಯುವಂಥ ಒಂದು ಸಂದರ್ಭ ಬಂದಿರೋದ್ರಿಂದ ಅವರಿಗೆ ಸೂಚನೆ ಕೊಡ್ತಾ ಇದ್ದೀವಿ. ಇದಕ್ಕೆ ಉತ್ತರನೂ ಕೂಡ ಕೊಟ್ಟಿದ್ದಾರೆ. 30 ದೇವಸ್ಥಾನಗಳಿಗೆ ಕೊಟ್ಟಿದ್ದು ಎಲ್ಲ ಸಾಮಾನ್ಯ ಸಮಾಜಕ್ಕೆ ಸಂಬಂಧಪಟ್ಟಂತ ದೇವರುಗಳದೆಲ್ಲದೂ ಕೂಡ. ಆದ್ರೆ 22ರಲ್ಲಿ ಕೊಟ್ಟಿರೋದು, ಅದರೊಳಗಡೆ ಕೊಟ್ಟಿರೋದು ಅರ್ಧ ಕೊಟ್ಟಿದ್ದಾರೆ. ಇನ್ನು ಉಳಿದಿದ್ದು ಕೊಡಬೇಕು ಅಂತ ಕೇಳಿದಾಗ UC ಎಲ್ಲ ಕೊಟ್ಟ ಮೇಲೂ ಕೂಡ ಮಾನ್ಯ ಅಧ್ಯಕ್ಷರೇ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿಂದ ಒಂದು ಅಧಿಕೃತವಾದಂಥ ಪತ್ರ ಬರುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಇದನ್ನ ಕೊಡೋಕ್ಕೆ ತಾವು ತಯಾರಿಲ್ಲ, ಇದನ್ನು ಕಳಿಸ್ಕೊಡ್ಬೇಡಿ ಅಂತ ಹೇಳ್ತಾರೆ. ಈ ಆದೇಶದ ಪ್ರತಿ ಸರ್ಕಾರ ಆದೇಶ ಮಾಡಿದೆ. ಆಶ್ಚರ್ಯ ಆಗ್ತಿರೋದು ಅಂತ ಹೇಳಿದ್ರೆ ನನಗೆ ಅದೇನೇ ಅಧ್ಯಕ್ಷರೇ, 2.5 ಕೋಟಿ ಕೊಡಬೇಕು, 2.5 ಕೋಟಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಇದನ್ನು ಕಳಿಸ್ಬೇಡಿ, ನಾವು ಕೊಡಕ್ಕೆ ತಯಾರಿಲ್ಲ, ನಮ್ಮ ಹತ್ರ ಹಣ ಇಲ್ಲ, ಈ ಥರದ ಉತ್ತರ ರೈಟಿಂಗ್ ಸರ್ಕಾರದ ಸರ್ಕ್ಯುಲರ್ ಬಂದಿದೆ ನಮಗೆ. ಅದು ಕಾಪಿ ಇದೆ ನನ್ನ ಹತ್ರ, ಬೇಕಾದ್ರೆ ಕೊಡ್ತೇನೆ.
ಓಕೆ
ಹೀಗಿರ್ಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ ನಾವು. ಅವ್ರು ಹೇಳಿದ್ದನ್ನೆಲ್ಲ ಕೇಳ್ಬಿಡ್ತೇವೆ ನಾವು. ಆದ್ರೆ 22 ಒಳಗಡೆ ಕೊಟ್ಟಿದ್ದಾರೆ, 5 ಕೋಟಿಗೆ ಸ್ಯಾಂಕ್ಷನ್ ಆಗಿದೆ, 50% ಕೊಟ್ಟಿದ್ದಾರೆ. UC ಕೊಟ್ಟ ಮೇಲೆ ಅವ್ರು ಕೊಡೋದಿಲ್ಲ. ಒಂದು ವರ್ಷ ಆಯ್ತು UC ಕೊಟ್ಟು. ಹೋದ ಬಾರಿನೂ ಕೂಡ ಸೆಷನ್ ಅಲ್ಲಿ ಮಾನ್ಯ ಅಧ್ಯಕ್ಷರೇ ಇದ್ರ ಬಗ್ಗೆ ನಾನು ಕೇಳಿದ್ದೇನೆ, ಅವರು ಖಂಡಿತ ಕೊಡ್ತೇವೆ ಅಂತ ಮಾತನ್ನ ನಮ್ಮ ಇವರು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು. ಆದ್ರೆ ಒಂದು ವರ್ಷ ಆದ್ರೂ ಕೂಡ ಮೊನ್ನೆನೂ ಸಿಕ್ಕಿದ್ರು. ಬಹಳ ನೋವಿನ ಸಂಗತಿ ನಾನು ನಿಮ್ಗೆ ಹೇಳ್ತಾ ಇರೋದು. ಅಪ್ಪ ಇದು ಕೊಡಕ್ಕಾಗಲ್ಲ ನನಗೆ, ನೀನೇನಿದ್ರು CM ಕೇಳ್ಬಿಡಪ್ಪ ಅಂತ ಹೇಳ್ಬಿಟ್ರೆ ಏನ್ ಸಾಯೋಣ ಸರ್ ನಾವು? ಸಾಮಾನ್ಯರು ಕಟ್ಟಿರುವಂತ ದೇವಸ್ಥಾನಗಳು 30 ದೇವಸ್ಥಾನಗಳು ಇವತ್ತು ಸ್ಕೆಲಿಟನ್ ಆಗಿ ನಿಂತ್ಕೊಂಡಿದೆ ಅಂತ ಹೇಳಿದ್ರೆ ಹೊಟ್ಟೆ ಉರಿಯೋದಿಲ್ಲ ನಮಗೆ. ಮೊನ್ನೆ ಕೇಳಿದ್ದೀನಿ ಸರ್, ಮೊನ್ನೆ ಅವರನ್ನು ಹೋದು ನಮ್ಮ ಕಮಿಟಿ ಮೀಟಿಂಗ್ ಬಂದಾಗ ಮಾನ್ಯ ಅಧ್ಯಕ್ಷರು ಕೇಳಿದ್ದಾರೆ. ಅವತ್ತು ಕೇಳಿದಾಗಲೂ ಅವ್ರು ಏನು ಹೇಳಿದ್ರು, ಬೇರೆ ಎರಡು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಕೇಳಿದಾಗ ಮುಜರಾಯಿಗೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಎರಡು ಬಹಳ ಮುಂಚೆ ಬೆಳಗಾವಿ ಅಧಿವೇಶನ ಕೇಳಿದ್ರು, ಅದನ್ನು ಮಾಡ್ಕೊಡ್ತೀನಿ ಚೆನ್ನಿಯವರೇ, ಇದನ್ನು ಮಾತ್ರ ನಂಗೆ ಕೇಳಬೇಡಿ, CM ಕೇಳಿ ಅಂತ ಹೇಳ್ತಾರೆ.
ಓಕೆ
ಎಷ್ಟು ಅಸಹಾಯಕತೆ ಸಚಿವರಿಗೆ ಅಂತ.
ಓಕೆ,
ಇದು ಏನು ಹಾಗಾದ್ರೆ
ಈಗ ಮಾನ್ಯ ಸಭಾಧ್ಯಕ್ಷರೇ, ಈಗ
ಆಯ್ತು, ಉತ್ತರ ಕೊಟ್ಟರೆ ಈಗ
ಫೈನಾನ್ಸ್ ಸೆಕ್ರೆಟರಿ ಏನ್
ಸಚಿವರು,
ಏನಾಗ್ಬೇಕು?
ಹೇಳ್ತಾರೆ ಹಾಗಾದ್ರೆ?
ಉತ್ತರ ಏನಾಗ್ಬೇಕೀಗ?
ಈಗ ಚೆನ್ನಿಯವರೇ ತಾವು ಹೇಳಿದ್ದೀರಾ
ಅಲ್ಲ, ಹೇಗೆ ವಾಪಸ್ ಹೇಗೆ ತಗೊಂಡ್ರಿ ಅಂತ ಕೇಳಬೇಡಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಇದು.
ಇಲ್ಲ, ಈಗ ಈ ನಿಮಗೆ ಇದ್ರ ಮೇಲೆ ಸ್ಪಷ್ಟೀಕರಣ ಉತ್ತರವನ್ನ ಮುಜರಾಯಿ ಸಚಿವರಿಗೆ ನಾನು ತಾವೇನು ಹೇಳಿದ್ದೀರಾ ಅದನ್ನ ತಿಳಿಸ್ತೀನಿ. ತಾವು ಮತ್ತೊಮ್ಮೆ ಅದನ್ನ ಅವ್ರ ಜೊತೆಯಲ್ಲಿ ಮಾತನಾಡ್ಕೊಂಡು ಅದನ್ನ ನೀವು ಇತ್ಯರ್ಥ ಮಾಡ್ಕೋಬಹುದು.
ಬಗೆಹರಿಸ್ಕೊಡಿ ಸರ್, ಯಾಕಂದ್ರೆ ಸಾಮಾನ್ಯರು ಕಟ್ಟಿರೋ
ನಾನು ಹೇಳ್ತೀನಿ ಈ ತರ
ಓಕೆ,
ದೇವಸ್ಥಾನ ಇದು ಸರ್.
ಇದೆ ಅಂತ.
ಜನಾರ್ದನ್ ರೆಡ್ಡಿ
ದಯವಿಟ್ಟು ಬರಬೇಕು.
ಮತ್ತೆ ಉತ್ತರದಲ್ಲಿ ಏನ್ ಕೊಟ್ಟಿದೀವಿ ಅಂತ
ಆಯ್ತು, ಮುಖ್ಯ ಸಚಿವರು
30
ಹೇಳಿದ್ರೆ,
ಮಾತಾಡುವ.
ದೇವಸ್ಥಾನಗಳು ನೋಡಿ, ಇಲ್ಲಿವರೆಗೂ 2 ವರ್ಷದಲ್ಲಿ ನನಗೆ ಏನಾಗಿದೆ
ಆಯ್ತು
ಮತ್ತೊಮ್ಮೆ ಆರ್ಥಿಕ ಇಲಾಖೆಗೆ
ಅಂದ್ರೆ, ಅಲ್ಲ ಒಂದೇ ಸೆಕೆಂಡ್, 2 ವರ್ಷದೊಳಗಡೆ
ಚನ್ನಬಸಪ್ಪನವರೇ, ಮುಖ್ಯ ಸಚಿವರು ಮಾತಾಡುವುದನ್ನು.
ಚೆನ್ನಿಯವರೇ,
ಒಂದ್ಸರಿ 3,33,000 ಕೊಟ್ಟಿದ್ದಾರೆ ಸರ್,
ಜನಾರ್ದನ್ ರೆಡ್ಡಿ,
ಮತ್ತೊಮ್ಮೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸ್ತೀವಿ ಅಂತನೂ ಕೂಡ ಹೇಳಿದೀವಿ.
ಇನ್ನೊಂದ್ಸರಿ 1,25,000 ಕೊಟ್ಟಿದ್ದಾರೆ ಸರ್.
ಮತ್ತೊಮ್ಮೆ ಆರ್ಥಿಕ ಇಲಾಖೆಗೆ ಸಲ್ಲಿಸ್ತೀವಿ ಅಂತನೂ ಕೂಡ ಉತ್ತರದಲ್ಲಿದೆ.
KH Puttaswamy Gowda.
ಅದಕ್ಕೆ ನೀವು, ನಾನು ರಾಮಲಿಂಗಾರೆಡ್ಡಿ ಅವರ ಜೊತೆ ಮಾತನಾಡ್ತೀನಿ, ತಾವು ಅವ್ರ ಜೊತೆ ಇದನ್ನ ಸ್ಪಷ್ಟೀಕರಣ ಮತ್ತೆ ತಗೊಳ್ಳಿ.
Okay sir, ಆಯ್ತು ಚನ್ನಬಸಪ್ಪನವರೇ. ಮಹೇಶ್ ತೆಂಗಿನಕಾಯಿ.